Hi friends, welcome to my channel. ನಾನು ಶನಿವಾರದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಶನಿವಾರ ಮತ್ತು ಭಾನುವಾರ ಎರಡು ದಿನದ ವ್ಲಾಗು ಕೂಡ ಮಿಕ್ಸ್ ಮಾಡಿದ್ದೀನಿ. ಮತ್ತು ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ಶನಿವಾರ ದೇವಸ್ಥಾನದ ಪೂಜೆ ಇತ್ತು. ಲಾಸ್ಟ್ ಇಯರ್ ಕೂಡ ನಾನು ಫುಲ್ಲು ಡೀಟೇಲಾಗಿ ವ್ಲಾಗ್ ಮಾಡಿದ್ದೀನಿ, ನೋಡ್ಬೋದು. ಈ ವರ್ಷ ನಾವು ಊರಿಗೆ ಹೋಗೋದ್ರಿಂದ ಏನು ಡೀಟೇಲಾಗಿ ವ್ಲಾಗ್ ಮಾಡಿಲ್ಲ. ಆದರೆ ನನ್ನ ತಮ್ಮನ ಹತ್ರ ವಿಡಿಯೋ ಇಸ್ಕೊಂಡು ಇಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ನಾನು ಹಿಂದಿನ ದಿನ ನೈಟ್ ಹೋಮ ಇರುತ್ತಲ್ವ, ಆವಾಗ ಹೋಗಿ ಪೂಜೆಗೆ ಹೋಗಿದ್ದೆ. ಆಗ ಕ್ಲಿಪ್ಪಿಂಗ್ ತೊಗೊಂಬಂದಿದ್ದೆ. ನೆಕ್ಸ್ಟ್ ಡೇ ನಾನು ಇವಾಗ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಬೋದು. ತುಂಬ ಚೆನ್ನಾಗಿ ರೆಡಿ ಮಾಡಿದರು ದೇವರು. ಆದರೆ ನಾವಿರಲಿಲ್ಲ ಈ ವರ್ಷ. ಮೆರವಣಿಗೆ ಎಲ್ಲ ಕೂಡ ಇತ್ತು, ಆದರೆ ನಾವು ಮಿಸ್ ಆಗಿದ್ವಿ. ತುಂಬಾ ಮಳೆ ಇತ್ತು, ಹಾಗಾಗಿ ನಾವು ಕೂಡ ಬೇಗ ಹೋಗಿ ಬಂದೆ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಊರಿಗೆ ಕೂಡ ಹೋಗೋದ್ರಿಂದ ನಾನೇನು ಜಾಸ್ತಿ ಹೊತ್ತಿರಲಿಲ್ಲ. ಮಳೆ ನೋಡ್ಬೋದು, ತುಂಬ ಜೋರಾಗಿ ಬರ್ತಾಯಿತ್ತು. ಮತ್ತು ಇದು ನೆಕ್ಸ್ಟ್ ಡೇ ಪೂಜೆಗೆ ದೇವ್ರಿಗೆ ಮೆರವಣಿಗೆಗೆ ರೆಡಿ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ದೇವರು. ನನಗಂತೂ ನೋಡಿ ಫುಲ್ಲು ಖುಷಿ ಆಗ್ತಾಯಿದೆ, ತುಂಬಾ ಚೆನ್ನಾಗಿತ್ತು. ಮತ್ತು ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಒಂಬತ್ತು ಗಂಟೆ ಒಂಬತ್ತುವರೆ ಟೈಮ್ ಆಗಿತ್ತು. ಊರಿಗೆ ಹೊರಟಿದ್ವಿ. ತುಂಬ ದಿವಸ ಆದಮೇಲೆ ಊರಿಗೆ ಹೋಗ್ತಾ ಇರೋದು. ಆಲ್ಮೋಸ್ಟ್ ಒಂದು ಮೂರು ತಿಂಗಳಾಗಿತ್ತು ನಾನು ಊರಿಗೆ ಹೋಗಿ. ಮನೆ ಕಟ್ತಾ ಇರೋದ್ರಿಂದ ಏನೂ ಹೋಗಿರಲಿಲ್ಲ. ಮನೆದು ಪೂಜೆ ಎಲ್ಲ ಕೂಡ ಮುಗಿದು, ಅಂದರೆ ಫಾರ್ಟಿ ಏಯ್ಟ್ ಡೇಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗಾಗಿ ಇವಾಗ ಊರಿಗೆ ಹೋಗ್ಬಿಟ್ಟು ಹಬ್ಬ ಮಾಡಿರಲಿಲ್ಲ. ಊರ ಹಬ್ಬ ಮಾಡಿರ್ದಲೇ ಇರೋದ್ರಿಂದ ಇವತ್ತು ನಾವೇ ಸಪ್ರೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾಯಿದ್ವಿ. ಚಿಕ್ಕಮ್ಮ ಮತ್ತು ನಾನು, ಹಸ್ಬೆಂಡ್ ಎಲ್ಲ ಹೋಗ್ತಾಯಿದ್ವಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗೋಣ ಅಂತ ಹಾಗೆ ಆನ್ the way ಹೋಟೆಲ್ಗೆ ಹೋದ್ವಿ. ರೋಡ್ ಸೈಡಲ್ಲಿ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು. ಮಳೆ ಎಲ್ಲ ಬಿ ಮಳೆ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇರೋದ್ರಿಂದ ಹಾಗಾಗಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೆ ನಾನು. ಮತ್ತು ಇದು ಹೋಟೆಲ್ ಹೆಸರು ಬಂದು ನ್ಯೂ ಫಿಶ್ ಲ್ಯಾಂಡ್ ಅಂತ ಹೇಳ್ಬಿಟ್ಟು ಸಿಗತ್ತೆ ನಮಗೆ. ತುಂಬ ಚೆನ್ನಾಗಿದೆ ಇದು ಹೋಟೆಲು. ನಾನು ಒಂದು ಲಾಸ್ಟ್ ವ್ಲಾಗ್ಗಳೆಲ್ಲ ತೋರಿಸಿದ್ದೀನಿ ಅನಿಸುತ್ತೆ. ಈಗ ಊರಿಗೆ ಬಂದ್ವಿ. ಬರ್ತಿದ್ದಾಗೆ ತಾತ ಅಜ್ಜಿ ನಾಟಿ ಕೋಳಿ ಕಟ್ ಮಾಡಿಬಿಟ್ಟು ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಎರಡು ನಾಟಿ ಕೋಳಿ ಕೊಯ್ದಿದ್ರು. ಮತ್ತು ಇಲ್ಲಿ ಮಟನ್ ಕೂಡ ತೊಗೊಂಬಂದಿದ್ವಿ. ಬೆಂಗಳೂರಿಂದನೇ ಮಟನ್ ಮತ್ತು ಚಿಕನ್ ಫ್ರೈಗೆ ತೊಗೊಂಬಂದಿದ್ವಿ. ಹಾಗಾಗಿ ತಾತ ಅಜ್ಜಿಲಿ ಎರಡು ನಾಟಿ ಕೋಳಿ ಕೂಡ ಕಟ್ ಮಾಡಿದರು. ನಾನಿಲ್ಲಿ ಚಿಕನ್ ಫ್ರೈ ರೆಡಿ ಮಾಡ್ತಾಯಿದ್ದೀನಿ. ಚಿಕ್ಕಮ್ಮ ಚಿಕನ್ ಸಾಂಬಾರು ಮಾಡಿದ್ರು. ಹಾಗಾಗಿ ನಾನಿಲ್ಲಿ ಚಿಕನ್ ಫ್ರೈ ಸಿಂಪಲಾಗೆ ಮಾಡಿದ್ದು. ಮಾಮೂಲಿ ಪೌಡರ್ ಅಂಗಡೀಲಿ ಸಿಗುತ್ತಲ್ವ, ಆ ಪೌಡರ್ ಉಪಯೋಗಿಸೇ ಮಾಡಿದ್ದು. ಹಾಗಾಗಿ ನಾನಿಲ್ಲಿ ಯಾವುದೇ ರೀತಿ ರೆಸಿಪಿನ ಶೇರ್ ಮಾಡಿಲ್ಲ. ಚಳಿಗಾಲದಲ್ಲಿ ಅಂದರೆ ಸಾರಿ ಮಳೆಗಾಲದಲ್ಲಿ ಮಾಡ್ತಾಯಿರೋದ್ರಿಂದ ಅಷ್ಟು ಸೆಕೆ ಕೂಡ ಇರಲಿಲ್ಲ. ತುಂಬ ಚೆನ್ನಾಗಿತ್ತು. ವೆದರ್ ಕೂಡ ಜಾಸ್ತಿ ಬಿಸಿಲಿರಲಿಲ್ಲ, ಆರಾಮಾಗಿತ್ತು. ಊರಹಬ್ಬದ ಟೈಮಲ್ಲಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಫುಲ್ಲು ಸೆಕೆ ಇರುತ್ತೆ. ಆ ಟೈಮಲ್ಲಿ ಹಬ್ಬ ಬೇಕಾ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಒಂದು ರೌಂಡ್ ತೋಟಕ್ಕೆ ಕೂಡ ಹೋಗ್ತಾ ಇದ್ದೀನಿ ರೌಂಡ್. ಈಗ ನಾನು ನೋಡ್ಕೊಂಬರೋಣ ಗಿಡಗಳು ಹೇಗಿದೆ, ತುಂಬ ದಿವಸ ಆಯಿತು ಅಂತ.
ಖಾಲಿ ಮಾಡ್ಬಿಟ್ಟಿದ್ದೀರಾ? ಒಂದೊಂದು ಗ್ಲಾಸ್ ಕೊಟ್ಕೊಳ್ರಿ ಆಂಟಿ.
ನಿನ್ಗೆ ಕೊಡ್ತೀನಿ ಫಸ್ಟ್, ನೀನು ಟೇಸ್ಟ್ ನೋಡು.
ನನಗೆ ಬೇಡ, ನನಗೆ ನನಗೆ ಬೇಡ, ನೀವು ಕುಡೀರಿ ಜೀವಾಮೃತ.
ನಾವೇನು ನಾವು ಕುಡಿತೀವಿ. ಅಡಿಲ್ರಿ ಗಷ್ಟ ತುಂಬ ಐತೆ.
ಹ್ಞೂ
ನೀರು ಹಾಕೋಣ ಅಂದ್ರೆ ಬೇಡ ಅಂತಾರೆ.
ಕೆಳಗಡೆ ಎಲ್ಲ ಬಿದ್ದು ವೇಸ್ಟ್ ಆಗ್ತವೆ.
ಅವೆಲ್ಲ ಚೆನ್ನಾಗಿಲ್ಲ.
ಏ ಚೆನ್ನಾಗೈತೆ ಹಣ್ಣಾಗಿರೋದು. ಬೆಂಗಳೂರಲ್ಲಿ ನಾವು ನಾಲ್ಕು ಕಡೆಗೆ ಹತ್ತತ್ತು ರೂಪಾಯಿ ಪಾಕೆಟ್ಟು. ಏನಕ್ಕೂ ಬೇಜಾರಾಗಲ್ಲ. ಯುಗಾದಿ ಹಬ್ಬದಲ್ಲಿ ಬೇವಿನ ಸೊಪ್ಪು ಮಾವಿನ ಸೊಪ್ಪಿಗೆ ಕೊಡ್ತೀವಲ್ಲ ದುಡ್ಡು, ಆವಾಗಲೇ ಊರು ನೆನ್ಪು ಬರೋದು. ಟೂಕೆಲ್ಲ ಹಾಕ್ಬಿಟ್ರಾ?
ಇಲ್ಲಿ ಅತ್ತಾಗಿನ ನಾಲ್ಕು ಗಿಡ, ನಾಲ್ಕು ಸಾಕು.
ಅಲ್ಲಿ ಚಕ್ಕೋ ತಂದು ಬಿಟ್ಟವ ನೋಡ್ಬೇಕಾಯ್ತು.
ಹೋಗೇ ಇಲ್ಲ ಆ ಕಡೆ.
ಹ್ಞೂ ಸಣ್ಣದಾ ಮಾವಿನಕಾಯಿ ಐತ ಮರದಲ್ಲಿ ಗಾಯತ್ರಿ? ಇವೆಲ್ಲ ಹಣ್ಣಾಗಿರೋವು ನೋಡು. ಗಾಯತ್ರಿ ಕಡ್ಡಿ ಎತ್ಕೊಂಬ ಒಂದು ಕಡ್ಡಿ ಕಡ್ಡಿ ಗಾಯತ್ರಿ ಕಡ್ಡಿ. ಏ ಇಲ್ಲಿ ನೋಡ್ಬಾ ಇಲ್ಲಿ. ಹ್ಞೂ ಅವ್ರು ಯಾರು ಇಲ್ಲ ಬಾ. ಒಂದೇ ಒಂದು ಕಾಯಿ ಕಿತ್ಕೊಂತೀನಿ. ಯಾರೋ ತಿಂದೆಸ್ತವ್ರು. ನಮ್ಮ ಮರ ಇದ್ರು ಒಂದೇ ಒಂದು ಬಿಟ್ಟಿಲ್ಲ ಈ ಸರಿ. ಆ ಮರದಲ್ಲಿ ಹಣ್ಣಾಗಿದ್ದಾಗ ತಿನ್ಬೇಕು, ಸಖತ್ತಾಗೈತೆ. ನಾನು ಒಂದ್ಸರಿ ತಿಂದಿದ್ದೀನಿ. ಥೂ ಏನೇ ಹಿಂಗೆ ಕಾಣಿಸ್ತೈತಿದು.
ಇನ್ಯಾವ್ದು
ಬೋಗಡ ಬೋಗಡ.
ಲಾಸ್ಟ್ ಇನ್ನ ಗಟ್ಟಿ,
ಅದಕ್ಕೆ ಏನೇನು ಹಾಕಿರೋದು ಹೇಳು?
ಇನ್ನು ಅಷ್ಟು ಆಗುತ್ತೆ ಆಗುತ್ತಾ?
ಗಂಜಲ, ಹಸು ಸಗಣಿ, ಬೆಲ್ಲ, ಆಮೇಲೆ ಇಲ್ಲಿರೋ ಈ ತೋಟದ ಮಣ್ಣು ಅಷ್ಟೇ ತಾನೇ ಹಾಕಿರೋದು. ಬೆಲ್ಲ, ಸಗಣಿ, ಗಂಜಲ,
ಗೊತ್ತಾಗುತ್ತೆ.
ಕಡಲೆ ಸಿಟ್ಟು.
ಇನ್ನು ಒಂದ್ ಲೈನ್ ಐತೆ
ಜೇಬೈತೇನೆ.
ಕೊಡಿಲಿ.
ಹ್ಞೂ ಇಟ್ಕೊ, ಮಾವಿನಕಾಯಿ ಕಿತ್ಕೊಬೇಕು. ಅಲ್ಲಿ ಊಟಕ್ಕೆ ನಾ ನಾಷ್ಟ ಮಾಡೋಕೆ ನಿಲ್ಸಿದ್ರು, ಅಲ್ಲಿ ಇಟ್ಕೊಂಡಿದ್ರು ತೋಟದೆಲ್ಲ. ಆದರೆ ಅವರು ತಗೊಬಂದು ಸೇಲ್ ಮಾಡೋದೆ, ತಿನ್ನೋಕ್ಕೆ ಭಯ. ಅವತ್ತೊಂದು ತಿನ್ಬಿಟ್ಟು ಯಾಕೋ ವಿಷ ವಿಷ ಆಗೋಯ್ತು ಅವತ್ತಿಂದ.
ಎತ್ತಾನೆ ಇಲ್ಲ, ಎಷ್ಟು ಟೈಟ್ ಇದೆ ನಾನು. ಅಯ್ಯಪ್ಪ,
ಅಣ್ಣನ್ ಕರೀರಿ. ಏ ಬಾರೆ ಇಲ್ಲಿ, ಎಗ್ರು ಬಾರೆ ಮೇಲಕ್ಕೆ.
ನನಗೆ ಎಟುಕ್ತಾ ಇಲ್ಲ. ಪರವಾಗಿಲ್ಲ, ಈ ಮರದಲ್ಲಿ ಬಿಟ್ಟವೆ, ನಮ್ಮ ಮರದನ್ನೇ ಲಾಸ್ಟು ಎರಡು ವರ್ಷದಿಂದ. ಹಾಂ,
ಹಿಂದಕ್ಕೆ ಬರಮ್ಮ.
ಮುಗೀತಾ?
ಇನ್ನೊಂದು ಕೆಡವಕ್ಕಿಲ್ವೇನು?
ಮನೇಲಿ ನಾನು ಮಾಡಬೇಕಾಗಿದ್ದಂಥ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಚಿಕ್ಕಮ್ಮ ಸಾಂಬಾರು ಮಾಡ್ತಾಯಿದ್ರು. ಹಂಗಾಗಿ ನಾವು ಹೊರಗಡೆ ಬಂದ್ವಿ. ಹಸ್ಬೆಂಡ್ ನನಗೇನೋ ಐಟಮ್ ಬೇಕು ಅಂತ ಹೇಳ್ಬಿಟ್ಟು ಹೊರಗಡೆ ಬಂದರು. ನಾವು ಕೂಡ ಅವ್ರ ಜೊತೆ ಹೊರಗಡೆ ಬಂದಿದ್ವಿ, ಬೇಜಾರಾಗ್ತಾಯಿತ್ತು ಅಂತ. ಇಲ್ಲಿ ಬಂದು ನೋಡಿದ್ರೆ ನೋಡ್ಬೋದು ಪ್ಲಾಸ್ಟಿಕ್ ಬಾಟಲ್ಸ್ ಎಲ್ಲ ಹೇಗೆ ಎಸ್ತಿದ್ದಾರೆ ಅಂತ. ಆಲ್ಮೋಸ್ಟ್ ಒಂದು ಲೋಡ್ ಆಗುತ್ತೆ ಎಲ್ಲ ಕುಡಿದು ಕುಡಿದು ಸುಮ್ಮನೆ ವೇಸ್ಟು. ಈ ಥರ ಮದುವೆಗಳಲ್ಲೂ ಅಷ್ಟೇ ಇದೇ ಥರ ಪ್ಲಾಸ್ಟಿಕ್ ಬಾಟಲ್ಸ್ ಕೊಟ್ಟರೆ ಎಷ್ಟು ಕಸ ಆಗುತ್ತೆ. ಮೊದಲೆಲ್ಲ ಪ್ಲಾಸ್ಟಿಕ್ ಲೋಟದಲ್ಲಿ ಕೊಡ್ತಾಯಿದ್ರು, ಅದ್ರ ಬದಲು ಬೇರೆ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ. ಇವಾಗೆಲ್ಲ ಪೇಪರ್ ಕಪ್ಪೆಲ್ಲ ಬಂದಿದೆ, ಇವಾಗ ಕಬ್ಬಿಂದು ಆ ಥರ ಎಲ್ಲ ಪೇಪರ್ ಕಪ್ಪೆಲ್ಲ ಬಂದಿದೆ. ಈಗ ಅಡಿಕೆ ಮರದ್ದೆಲ್ಲ ಸಿಪ್ಪೆ ಬರುತ್ತಲ್ವ, ಅದರೆಲ್ಲ ಕೂಡ ಲೋಟ ಬಂದಿದೆ, ಬಟ್ ಕಾಸ್ಟ್ಲಿ. ಆದರೆ ನಾವು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಬೇಕು ಅಂದರೆ ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ಇಲ್ಲೆಲ್ಲ ಫುಲ್ಲು ಮೊಟ್ಟೆ ಎಲ್ಲ ಕೂಡ ಎಲ್ಲ ಎಸ್ತಿದ್ರು. ನಾವು ಬಂದಿರೋದು ಎಲ್ಲಿಗೆ ಅಂತ ನಿಮಗೆ ಇದು ನೋಡಿದ್ರೇ ಗೊತ್ತಾಗಿರುತ್ತೆ. ಮತ್ತು ಇಲ್ಲಿ ಕಬಾಬ್ ಕೂಡ ಚೆನ್ನಾಗಿ ಮಾಡ್ತಾರೆ. ನಾವು ಲಾಸ್ಟ್ ಟೈಮ್ ಒಂದು ಸರಿ ಇಲ್ಲಿ ತಿಂದಿದ್ವಿ, ಹಾಗಾಗಿ ತೊಗೊಂಬನ್ನಿ ಅಂತ ಹೇಳಿದ್ವಿ. ಹಾಗಾಗಿ ಕಾರಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಒಳಗಡೆ ಹೋಗಿದ್ರು. ಇಲ್ಲಿಂದ ಬೆಟ್ಟ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಿಂದಿನ ದಿನ ತುಂಬ ಚೆನ್ನಾಗಿ ಮಳೆ ಆಗಿತ್ತು, ಹಾಗಾಗಿ ಎಲ್ಲ ಫುಲ್ಲು ಹಸ್ರಾಗಿದೆ ಈಗ. ಅದು ನೋಡೋದಕ್ಕೆ ಚೆಂದ ತೋಟ ನೋಡ್ಬೋದು. ಕಬಾಬ್ ಕೂಡ ಚೆನ್ನಾಗಿ ಬಂದಿದೆ. ಇದು ಒಂಥರ ಲೋಕಲ್ ಕಬಾಬ್ ಅಂತಲೇ ಹೇಳ್ಬೋದು. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗಾಗಿ ತರ್ಸ್ಕೊಂಡು ತಿಂದ್ವಿ. ನಾವು ಹೋಗಿ ಬರೋಷ್ಟರಲ್ಲಿ ಅಡುಗೆ ಎಲ್ಲ ಕೂಡ ರೆಡಿ ಆಗಿತ್ತು. ಹಾಗಾಗಿ ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಇದು ನಮ್ಮದು ತೋಟದಲ್ಲಿ ಈ ರೀತಿ ಆ ಗರಿಯಲ್ಲಿ ಚಪ್ರದ ಥರ ಕಟ್ಟಿ ಅಲ್ಲಿ ಕಲ್ಲಿಟ್ಬಿಟ್ಟು ಅಲ್ಲಿ ಪೂಜೆ ಮಾಡೋದು. ಮುನಿಯಪ್ಪ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಊರಹಬ್ಬದ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಈ ವರ್ಷ ಎಲ್ಲರೂ ಮಾಡಿಬಿಟ್ಟಿದ್ರು. ನಮ್ಮದು ನಲ್ವತ್ತೆಂಟು ದಿವಸ ಪೂಜೆ ಇದ್ದಿದ್ದರಿಂದ ನಾವು ಆಮೇಲೆ ಕಂಪ್ಲೀಟ್ ಆದಮೇಲೆ ಸಪ್ರೇಟಾಗಿ ಮಾಡ್ಕೊಂಡ್ವಿ. ಊರಹಬ್ಬದ ಟೈಮಲ್ಲಿ ಮಾಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ನೆಂಟರುಗಳೆಲ್ಲ ಇರ್ತಾರೆ, ಹಬ್ಬ ಅಂತ ಫೀಲ್ ಆಗುತ್ತೆ. ಈಗ ಏನಿಲ್ಲ, ಜಸ್ಟ್ ಸುಮ್ಮನೆ ನಾವು ಮಾಡ್ತಾಯಿದ್ವಿ ಅನ್ನೋ ಥರ ಅನಿಸ್ತಾಯಿತ್ತು. ಈ ದೇವ್ರಿಗೆ ಏನಂದರೆ ಕೋಳಿ ಕಟ್ ಮಾಡಿಬಿಟ್ಟು ಅಥವಾ ಕುರಿ ಏನಾದರೂ ಕಟ್ ಮಾಡಲಿ, ಅದ್ರದ್ದು ಲಿವರ್ ಇರುತ್ತಲ್ವ, ಅದನ್ನು ಸುಟ್ಬಿಟ್ಟು ದೇವ್ರ ಹತ್ರ ಇಟ್ಟು ಅಡುಗೆ ಮಾಡಿಬಿಟ್ಟು ಈ ರೀತಿ ನಾವು ಅದ್ರ ಏನು ಮೇಕೆ ಕಟ್ ಮಾಡಿದರೆ ಮೇಕೆದು ಅದು ಮಾತ್ರ ಅಡುಗೆ ಇಟ್ಬಿಟ್ಟು ಪೂಜೆ ಮಾಡೋದು. ಚೆನ್ನಾಗಿರುತ್ತೆ ಒಂದು ರೀತಿ. ತೋಟದಲ್ಲಿ ಕೂತ್ಕೊಂಡು ತಿಂದ್ರೇ ಒಂಥರ ಚೆನ್ನಾಗಿರುತ್ತೆ. ಆದರೆ ನಾವು ಯಾವತ್ತೂ ಕೂಡ ತೋಟದಲ್ಲಿ ಊಟ ಮಾಡಿಲ್ಲ, ಯಾಕಂದರೆ ಮನೇಲಿ ನೆಂಟರುಗಳೆಲ್ಲ ಇರ್ತಾರೆ, ಅವರೆಲ್ಲ ಬರ್ತಾ ಇರ್ತಾರೆ, ಅವ್ರಿಗೆಲ್ಲ ಬಡಿಸಿ ಆಮೇಲೆ ಊಟ ಮಾಡೋದು. ಈ ವರ್ಷ ಕೂಡ ನಾವಿಲ್ಲಿ ಕೂತ್ಕೊಂಡು ತಿಂದಿಲ್ಲ, ತಿನ್ಬೋದಾಗಿತ್ತು, ಆದರೆ ಇಲ್ಲ ಅಷ್ಟು ಕಂಫರ್ಟಬಲ್ ಇರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಪಕ್ಕದಲ್ಲೇ ಮನೆ ಅಲ್ವಾ, ಹಾಗಾಗಿ ಅಲ್ಲೇ ಹೋಗಿ ತಿಂದ್ವಿ. ಪೂಜೆ ಕೂಡ ತುಂಬಾ ಚೆನ್ನಾಗಿತ್ತು. ಅವತ್ತು ಬಿಸಿಲು ಕೂಡ ಜಾಸ್ತಿ ಇರಲಿಲ್ಲ ಅಲ್ವಾ, ತಣ್ಣಗಿತ್ತು. ತಿನ್ನು ತಿನ್ನು
ಮೀನ್ ತಿಂತವಳೆ ಅಂತ.
ನೋಡಿ, ಕಾಳು ಸಿಕ್ಕೊಂಡು ಮೀನು ತಿನ್ಕೊಂಡು ಗಾಯತ್ರಿ
ಮನ್ವಿಗೂ ಕಾಲ್ ಮಾಡು.
ನೋಡು.
ಗ್ರೂಪ್ ಇದೆ.
ನಾವು ಇದಿಷ್ಟು ಅಡುಗೆ ಮಾಡಿದ್ವಿ ನೋಡ್ಬೋದು. ಚಿಕನ್ ಫ್ರೈ, ಮಟನ್ ಸಾಂಬಾರು ಮತ್ತು ಇನ್ನೊಂದು ನಾಟಿ ಕೋಳಿ ಸಾಂಬಾರು ಮಾಡಿದ್ವಿ. ಆದರೆ ಅದನ್ನು ಅಮ್ಮ ಮನೆಗೆ ತೊಗೊಂಡೋದ್ವಿ, ಅಮ್ಮರು ಯಾರು ಬಂತಿರಲಿಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಹೊತ್ತು ಕಾರ್ಡ್ಸೆಲ್ಲ ಆಡಿಬಿಟ್ಟು ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ಹೋಗ್ಬೇಕಾಗಿತ್ತು, ಹಾಗಾಗಿ ಬೇಗನೆ ಹೋದ್ವಿ ಮನೆಗೆ. ಎಲ್ಲರೂ ಕೂತ್ಕೊಂಡು ಕಾರ್ಡ್ ಆಡೋದೇ, ಫಸ್ಟು ಚಕ್ಕಬರ ಆಡ್ತಾಯಿದ್ರು, ಈಗೆಲ್ಲ ಕಾರ್ಡ್ಸ್ ಆಡೋದು ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಒಂದು ಐದೂವರೆ ಆಗಿತ್ತು ಈಗ ಟೈಮು. ಹೊರಟ್ವಿ. ನೋಡ್ಬೋದು ಮೋಡ ಹೇಗಾಗಿತ್ತು ಅಂದರೆ ನಿಜವಾಗ್ಲೂ ಮೊಬೈಲಲ್ಲಿ ಅಷ್ಟು ನಮಗೆ ಕ್ಯಾಪ್ಚರ್ ಆಗ್ತಾಯಿಲ್ಲ. ನಿಜವಾಗ್ಲೂ ನೋಡೋದಕ್ಕೆ ಏನೋ ಇವತ್ತು ಏನೋ ಪ್ರಳಯ ಆಗುತ್ತೇನೋ ಅನ್ನೋ ಥರ ಅಷ್ಟು ಫುಲ್ಲು ಕಪ್ಪಗಾಗ್ಬಿಟ್ಟಿತ್ತು ಮೋಡ. ನನಗಂತೂ ತುಂಬಾ ಭಯ ಆಗ್ತಾಯಿತ್ತು ನೋಡಿಬಿಟ್ಟು. ಒಟ್ಟಿನಲ್ಲಿ ಸಖತ್ತು ಮಳೆ ಬಂತು ಮಾತ್ರ. ಈ ಟೈಮಲ್ಲಿ ಬೈಕಲ್ಲೆಲ್ಲ ಹೋದರೆ ತುಂಬಾ ರಿಸ್ಕ್ ಅಂತಲೇ ಹೇಳ್ಬೋದು. ಅದರಲ್ಲೂ ತುಂಬ ಜನ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ತಾಯಿದ್ರು. ಅದರೆಲ್ಲ ನೋಡಿದಾಗ ತುಂಬಾ ಬೇಜಾರಾಯಿತು, ಏನು ಇಷ್ಟೊಂದು ಮಳೆ ಅಂತ. ಮಳೆಗೂ ಭಯಕ್ಕಾಗಲ್ಲ ಈಗ, ಮಳೆ ಕೂಡ ಬರ್ತಾನೆ ಇಲ್ಲ. ಈಗ ಮಳೆ ಬರ್ತಾಯಿರೋದು ದೊಡ್ಡ ವಿಷಯ. ತುಂಬ ಚೆನ್ನಾಗಿ ಮಳೆ ಬರಲಿ ಅಂತ ಕೇಳ್ಕೊತೀನಿ. ಆದರೆ ಬೈಕಲ್ಲಿ ಹೋಗೋರೆಲ್ಲ ಆದಷ್ಟು ಸೇಫ್ಟಿಯಾಗಿ ಹೋಗಿ ಬರಲಿ ಅಂತ ಕೂಡ ಕೇಳ್ಕೊತೀನಿ. ಈ ಟೈಮಲ್ಲಿ ಮಳೆ ಬಂದಾಗ ತುಂಬ ಕಷ್ಟ ಓಡಾಡೋದು. ಆ ಸೈಡಲ್ಲಿ ನೋಡ್ಬೋದು ಹೂವು ಎಷ್ಟು ಚೆನ್ನಾಗಿ ಮಳೆಗೆ ಅರಳಿ ನಿಂತಿದೆ ಅಂತ. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಹೋಗೋದಕ್ಕೆ. ಸ್ವಲ್ಪ ಹೊತ್ತು ಆದಮೇಲೆ ಮಳೆ ಸ್ಟಾರ್ಟ್ ಆಯಿತು ನೋಡಿ. ಮತ್ತು ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ನಿಮಗೆ ವಿಡಿಯೋ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನನ್ನ ಮನಸ್ಸಿಗೆ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.